ಎಲ್ರಿಗೂ ನಮಸ್ಕಾರ. Navaneetha education ಚಾನೆಲ್ಗೆ ಸ್ವಾಗತ. ಬನ್ನಿ ಮಕ್ಕಳೇ, ಇವತ್ತು ನಾವು ಏಳನೇ ತರಗತಿಯ ಸಮಾಜ ವಿಜ್ಞಾನದ ಇತಿಹಾಸ ಭಾಗದ ಅಧ್ಯಾಯ 15 ಸಾಮಾಜಿಕ ಮತ್ತು ಧಾರ್ಮಿಕ ಸುಧಾರಣೆಗಳು ಎಂಬ ಅಧ್ಯಯನದ ಬಗ್ಗೆ ಚರ್ಚೆ ಮಾಡ್ತಾ ಹೋಗೋಣ. ನೋಡಿ, ಆಧುನಿಕ ಪಾಶ್ಚಾತ್ಯ ವಿಚಾರಧಾರೆಯ ಪರಿಣಾಮವಾಗಿ ಭಾರತದಲ್ಲಿ ಒಂದು ಹೊಸ ನೂತನ ಜಾಗೃತಿ ಉಂಟಾಯಿತು. ಅಂದರೆ ಭಾರತದಲ್ಲಿ ಬ್ರಿಟಿಷರು ನೀಡಿದ ಇಂಗ್ಲಿಷ್ ಶಿಕ್ಷಣದ ಪರಿಣಾಮವಾಗಿ ಭಾರತೀಯರಲ್ಲಿ ಒಂದು ಹೊಸ ವಿಚಾರಧಾರೆ ಉದಯ ಆಗ್ತಾ ಹೋಗುತ್ತೆ. ಪಾಶ್ಚಿಮಾತ್ಯ ಸಂಸ್ಕೃತಿ, ಪಾಶ್ಚಿಮಾತ್ಯ ಅಂತಂದರೆ ಪಶ್ಚಿಮ ಭಾಗದಲ್ಲಿ ಬರುವಂತಹ ದೇಶಗಳು, ಆ ದೇಶಗಳು ಅವರ ಸಂಸ್ಕೃತಿ, ವೇಷಭೂಷಣ, ನಡಾವಳಿಗಳು, ಸಮಾಜ, ಧಾರ್ಮಿಕ ವಿಚಾರಗಳು, ನಂಬಿಕೆಗಳು ಮತ್ತು ಆಂಗ್ಲರ ಸಾಮಾಜಿಕ ಆದರ್ಶಗಳು ಭಾರತೀಯರ ಮೇಲೆ ಗಾಢವಾದ ಪ್ರಭಾವ ಬೀರಿದವು. ಯಾವಾಗ ಬ್ರಿಟಿಷರು ಭಾರತದಲ್ಲಿ ಭಾರತೀಯರಿಗೆ ಇಂಗ್ಲೀಷ್ ಶಿಕ್ಷಣವನ್ನು ನೀಡ್ತಾ ಹೋಗ್ತಾರೋ ಆವಾಗ ಭಾರತೀಯರು ಯಾರೆಲ್ಲ ಇಂಗ್ಲೀಷ್ ಶಿಕ್ಷಣವನ್ನು ಪಡೀತಾರೋ ಅವರು ಹೆಚ್ಚು ಹೆಚ್ಚು ಪುಸ್ತಕಗಳನ್ನು ಓದೋದಕ್ಕೆ ಪ್ರಾರಂಭ ಮಾಡ್ತಾರೆ. ಆಗ ಅವರಿಗೆ ಪಾಶ್ಚಾತ್ಯ ಸಂಸ್ಕೃತಿ, ಅವರ ವೇಷಭೂಷಣ, ನಡಾವಳಿಗಳು, ಸಮಾಜ, ಧಾರ್ಮಿಕ ವಿಚಾರಗಳು, ನಂಬಿಕೆಗಳು ಮತ್ತು ಅವರ ಆದರ್ಶ ವಿಚಾರಧಾರೆಗಳು ಹೆಚ್ಚು ಹೆಚ್ಚು ಪ್ರಭಾವ ಭಾರತೀಯರ ಮೇಲೆ ಪ್ರಭಾವ ಬೀರ್ತಾ ಹೋಗ್ತವೆ. ವಿಶೇಷವಾಗಿ ಭಾರತೀಯರು ಪಾಶ್ಚಿಮಾತ್ಯರ ವೈಜ್ಞಾನಿಕ ವಿಚಾರಧಾರೆ, ಮಾನವತಾವಾದ ಈ ಎರಡು ಅಂಶಗಳನ್ನು ಪ್ರಮುಖವಾಗಿ ಈ ಎರಡು ಅಂಶಗಳಿಂದ ನಮ್ಮ ಭಾರತೀಯರು ಪ್ರಭಾವಿತರಾಗ್ತಾ ಹೋಗ್ತಾರೆ. ಪಾಶ್ಚಾತ್ಯರ ವೈಚಾರಿಕ ವಿಚಾರಧಾರೆ ಮತ್ತು ಮಾನವತಾವಾದ ಈ ಎರಡು ಅಂಶಗಳು ಭಾರತೀಯರ ಮೇಲೆ ಹೆಚ್ಚು ಪ್ರಭಾವವನ್ನು ಬೀರ್ತವೆ. ಈ ಬೆಳವಣಿಗೆಗಳ ಪರಿಣಾಮವು ವಸಾಹತುಶಾಹಿ. ವಸಾಹತುಶಾಹಿ ಅಂತಂದರೆ ಒಂದು ದೇಶವು ಇನ್ನೊಂದು ದೇಶವನ್ನು ತನ್ನ ನಿಯಂತ್ರಣದಲ್ಲಿ ಇಟ್ಕೊಳ್ಳೋದಕ್ಕೆ ವಸಾಹತುಶಾಹಿ ಅಂತ ಕರಿತೀವಿ. ಇಲ್ಲಿ ಬ್ರಿಟಿಷರು ನಮ್ಮ ಭಾರತವನ್ನು ತಮ್ಮ ವಸಾಹತುಶಾಹಿಯಾಗಿ ಮಾಡಿಕೊಂಡಿದ್ರು. ವಸಾಹತುಶಾಹಿ ಕಾಲದ ಭಾರತದಲ್ಲಿ ಪುನರುಜ್ಜೀವನದ ಹುಟ್ಟಿಗೆ ನಾಂದಿಯಾಯಿತು. ಅಂದರೆ ಭಾರತದಲ್ಲಿ ಒಂದು ಹೊಸ ಯುಗ ಪ್ರಾರಂಭ ಆಗುತ್ತೆ. ಸಮಾನತೆಯ ಆಶಯಗಳನ್ನು ಸಾರುವ ಹೊಸ ಹರಿವೇ ಈ ಪುನರುಜ್ಜೀವನ ಚಳುವಳಿ. ಪುನರುಜ್ಜೀವನ ಚಳುವಳಿ ಅಂದರೆ ಏನಂದರೆ ಸಮಾನತೆಯ ಆಶಯವನ್ನು ಸಾರುವುದೇ ಅದರ ಪ್ರಮುಖ ಅಂಶವಾಗಿರುತ್ತೆ. ಸಮಾನತೆ ಅಂದರೆ ಎಲ್ಲ ಜನರಿಗೆ ಒಂದೇ ರೀತಿಯ ಅವಕಾಶಗಳು, ಸಾಮಾಜಿಕ ಸ್ಥಾನಮಾನ ಮತ್ತು ಹಕ್ಕುಗಳು ದೊರೆಯುವಂತೆ ಮಾಡೋದೇ ಸಮಾನತೆ, ಆಯಿತಾ? ಇದು ಇವರ ಪುನರುಜ್ಜೀವನದ ಚಳುವಳಿಯ ಪ್ರಮುಖ ಅಂಶ ಆಗಿರುತ್ತೆ. ಇದನ್ನು ಸಾಮಾಜಿಕ ಮತ್ತು ಧಾರ್ಮಿಕ ಚಳುವಳಿಯ ಹೆಸರಿಂದಲೂ ಕರೆಯುವರು. ಈ ಪುನರುಜ್ಜೀವನ ಚಳುವಳಿ ಅಂತಂದ್ರೂ ಒಂದೇ, ಆಯಿತಾ? ಸಾಮಾಜಿಕ ಮತ್ತು ಧಾರ್ಮಿಕ ಚಳುವಳಿ ಅಂತಂದ್ರೂ ಒಂದೇ.
ಈ ಚಳುವಳಿಗಳು ದಲಿತ ಮತ್ತು ಮಹಿಳಾ ವರ್ಗಗಳ ಸಾಮಾಜಿಕ ಸಬಲೀಕರಣಕ್ಕೆ ಹೆಚ್ಚು ಒತ್ತು ನೀಡಿದವು. ಪ್ರಮುಖವಾಗಿ ಈ ಸಾಮಾಜಿಕ ಮತ್ತು ಧಾರ್ಮಿಕ ಚಳುವಳಿಯು ಯಾರ ಒಂದು ಸಬಲೀಕರಣಕ್ಕೆ ಹೆಚ್ಚು ಒತ್ತು ನೀಡಿದವು ಅಂತ ಹೇಳೋದಾದರೆ, ಪ್ರಮುಖವಾಗಿ ಅವರು ದಲಿತರು ಮತ್ತು ಮಹಿಳಾ ವರ್ಗಗಳ ಸಬಲೀಕರಣಕ್ಕೆ ಹೆಚ್ಚು ಒತ್ತು ನೀಡಿದವು ಅಂತ ಹೇಳಬಹುದು. ಬ್ರಿಟಿಷರು ಇಂಗ್ಲಿಷ್ ಶಿಕ್ಷಣವನ್ನು ಭಾರತೀಯರ ವಿಮೋಚನೆಗೆ ದಾರಿಯಾಗಿದೆ ಎಂದು ಪ್ರತಿಪಾದಿಸುತ್ತಲೇ ವಸಾಹತು ಸಿದ್ಧಾಂತವನ್ನು ಭಾರತೀಯರ ಮೇಲೆ ಹೇರುತ್ತಾ ಹೋದರು ಎಂಬ ಚರ್ಚೆಗಳು ಸಹ ಇದ್ದಾವೆ. ಬನ್ನಿ ಮುಂದೆ ಬ್ರಹ್ಮ ಸಮಾಜ ಸಾಮಾನ್ಯ ಶಕ 1828. ಬ್ರಹ್ಮ ಸಮಾಜ ಸಾಮಾನ್ಯ ಶಕ 1828. ಆಧುನಿಕ ಕಾಲಘಟ್ಟದ ಭಾರತದಲ್ಲಿ ಸಾಮಾಜಿಕ ಜಾಗೃತಿ ಮೂಡಿಸಿದವರಲ್ಲಿ ರಾಜ ರಾಮ ಮೋಹನರಾಯರು ಮೊದಲಿಗರು. ಅಂದರೆ ಭಾರತ ಸಮಾಜದ ಬಗೆಗೆ ಭಾರತೀಯರಲ್ಲಿ ಒಂದು ಹೊಸ ಜಾಗೃತಿಯನ್ನು ಮೂಡಿಸುವಂತಹ ಕೆಲಸವನ್ನು ಮಾಡಿದಂತಹ ಮೊಟ್ಟ ಮೊದಲಿಗರು ಅಂತಂದರೆ ಅದು ರಾಜಾರಾಮ್ ಮೋಹನ್ ರಾಯರು. ಇವರನ್ನು ನಾವು ಭಾರತದ ಪುನರುಜ್ಜೀವನದ ಪಿತಾಮಹ ಎಂದು ಕರಿತೀವಿ, ಆಯಿತಾ? ಈ ರೀತಿ ಕರೆದಂತಹ ಮೊದಲಿಗರು ಯಾರು ಅಂತಂದರೆ ರವೀಂದ್ರನಾಥ್ ಟ್ಯಾಗೂರ್. ರವೀಂದ್ರನಾಥ್ ಟ್ಯಾಗೂರರು ರಾಜ ರಾಮ ಮೋಹನ್ ರಾಯರನ್ನು ಭಾರತದ ಪುನರುಜ್ಜೀವನದ ಪಿತಾಮಹ ಅಂತ ಕರೀತಾರೆ. ಇದು ಪ್ರಶ್ನೆಯೂ ಆಗುತ್ತೆ, ಭಾರತದ ಪುನರುಜ್ಜೀವನದ ಪಿತಾಮಹ ಎಂದು ಯಾರನ್ನು ಕರೆಯಲಾಗುತ್ತದೆ ಅಂತ. ಭಾರತದ ಪುನರುಜ್ಜೀವನದ ಪಿತಾಮಹ ರಾಜ ರಾಮ ಮೋಹನ್ ರಾಯ್. ಭಾರತದ ಪುನರುಜ್ಜೀವನದ ಪಿತಾಮಹ ಎಂದು ಮೊದಲಿಗೆ ಕರೆದವರು ಯಾರು ಅಂತಲೂ ಪ್ರಶ್ನೆ ಆಗಬಹುದು, ಅದು ರವೀಂದ್ರನಾಥ್ ಟ್ಯಾಗೂರ್. ನಂತರ ಜಡ ಭಾರತೀಯ ಸಮಾಜದಲ್ಲಿ ಚೇತನ ತುಂಬುವ ಉದ್ದೇಶವನ್ನು ಹೊಂದಿದ್ದ ರಾಜ ರಾಮ ಮೋಹನ್ ರಾಯರು ಸಾಮಾನ್ಯ ಶಕ 1814ರಲ್ಲಿ ಆತ್ಮೀಯ ಸಭಾ ಎಂಬ ಸಂಸ್ಥೆಯನ್ನು ಸ್ಥಾಪನೆಯನ್ನು ಮಾಡ್ತಾ ಹೋಗ್ತಾರೆ. ಅಂದರೆ ಜಡವಾಗಿದ್ದಂತಹ ಭಾರತದ ಸಮಾಜದಲ್ಲಿ ಒಂದು ಹೊಸ ಹುರುಪನ್ನು ತುಂಬುವ ಉದ್ದೇಶವನ್ನು ಇಟ್ಕೊಂಡು ರಾಜಾರಾಮ್ ಮೋಹನ್ ರಾಯರು ಏನು ಮಾಡ್ತಾರೆ ಅಂತಂದರೆ 1814ರಲ್ಲಿ ಆತ್ಮೀಯ ಸಭಾವನ್ನು ಸ್ಥಾಪನೆಯನ್ನು ಮಾಡ್ತಾರೆ. ಇದರ ಉದ್ದೇಶ ಏನಂತಂದರೆ ನಮ್ಮ ಭಾರತದ ಸಮಾಜದಲ್ಲಿ ಇದ್ದಂತಹ ಮೂಢನಂಬಿಕೆಗಳನ್ನು ತೊಡೆದು ಹಾಕುವ ಉದ್ದೇಶವನ್ನು ಈ ಒಂದು ಸಭಾ ಹೊಂದಿರುತ್ತೆ. ಆ ಉದ್ದೇಶದಿಂದ ಅವರು 1814ರಲ್ಲಿ ಆತ್ಮೀಯ ಸಭಾವನ್ನು ಪ್ರಾರಂಭ ಮಾಡ್ತಾರೆ. ಆದರೆ ಇದು ಹೆಚ್ಚು ಕಾಲ ಚಾಲ್ತಿಯಲ್ಲಿ ಇರೋದಿಲ್ಲ. 1819ರಲ್ಲಿ ಏನಾಗುತ್ತೆ ಅಂತಂದರೆ ಇದು ಸ್ಥಗಿತಗೊಳ್ಳುತ್ತೆ. ನಂತರ ಅವರು ಸಾಮಾನ್ಯ ಶಕ 1828ರಲ್ಲಿ ಏನು ಮಾಡ್ತಾರೆ ಅಂದರೆ ಬ್ರಹ್ಮಸಭಾ ಅಂತ ಒಂದು ಸಂಸ್ಥೆಯನ್ನು ಸ್ಥಾಪನೆಯನ್ನು ಮಾಡ್ತಾರೆ, ಆಯಿತಾ? ನಂತರ ಅದು ಮರು ವರ್ಷ ಅಂದರೆ 1829ರಲ್ಲಿ ಅದಕ್ಕೆ ಮರುನಾಮಕರಣವನ್ನು ಮಾಡ್ತಾರೆ. ಏನಂತ? ಬ್ರಹ್ಮಸಭಾ ಇದ್ದಿದ್ದು ಬ್ರಹ್ಮ ಸಮಾಜ ಎಂದು ಮರುನಾಮಕರಣವನ್ನು ಮಾಡ್ತಾರೆ. ರಾಜಾರಾಮ್ ಮೋಹನ್ ರಾಯರು ಪೂರ್ವ ಮತ್ತು ಪಶ್ಚಿಮದ ಚಿಂತನೆಗಳ ಸಮನ್ವಯದ ಪ್ರತಿನಿಧಿಯಾಗಿದ್ದರು. ಅಂದರೆ ಇವರು ಪೂರ್ವ ದೇಶದ ಚಿಂತನೆಗಳು ಮತ್ತು ಪಶ್ಚಿಮ ದೇಶದವರ ಚಿಂತನೆಗಳು ಈ ಎರಡನ್ನು ಒಂದು ತುಲನಾತ್ಮಕವಾಗಿ ನೋಡುವಂತಹ ಕೆಲಸವನ್ನು ರಾಜಾರಾಮ್ ಮೋಹನ್ ರಾಯರು ಮಾಡ್ತಾರೆ.
ಸತಿ ಪದ್ಧತಿ, ಜಾತಿ ಪದ್ಧತಿ, ಮೂರ್ತಿ ಪೂಜೆ, ಬಹುಪತ್ನಿತ್ವ, ಬಾಲ್ಯ ವಿವಾಹ ಹಾಗೂ ಎಲ್ಲ ತರಹದ ಮೂಢನಂಬಿಕೆಗಳನ್ನು ಬ್ರಹ್ಮ ಸಮಾಜವು ಬಲವಾಗಿ ವಿರೋಧಿಸಿತು. ಸತಿ ಪದ್ಧತಿ ಅಂತಂದರೆ, ಸತಿ ಪದ್ಧತಿ ಭಾರತದ ಕೆಲವು ಸಮಾಜಗಳಲ್ಲಿ ಬಳಕೆಯಲ್ಲಿದ್ದಂತಹ ಒಂದು ಪ್ರಾಚೀನ ಪದ್ಧತಿ. ಇಲ್ಲಿ ಗಂಡ ಸತ್ತು ಹೆಣ್ಣು ವಿಧವೆ ಆಗಿರ್ತಾಳೆ. ಬದುಕುವ ಯಾವುದೇ ಹಕ್ಕನ್ನು ಕಳೆದುಕೊಂಡು, ಅಂದರೆ ಆ ಹೆಣ್ಣು ಮಗಳು ಬದುಕುವಂತಹ ಯಾವುದೇ ಹಕ್ಕನ್ನು ಕಳೆದುಕೊಳ್ತಾಳೆ. ಗಂಡನ ಶವದೊಂದಿಗೆ ಚಿತೆ ಏರಿ ಆತ್ಮಾಹುತಿ ಮಾಡಿಕೊಳ್ತಾಳೆ. ಇಂತಹ ಒಂದು ಪದ್ಧತಿಗೆ ನಾವು ಸತಿ ಪದ್ಧತಿ ಅಂತ ಕರಿತಾ ಇದ್ರು, ಆಯಿತಾ. ಕೆಲವೊಮ್ಮೆ ಆ ಹೆಣ್ಣು ಮಗಳಿಗೆ ಚಿತೆ ಏರೋದಕ್ಕೆ ಇಷ್ಟ ಇಲ್ಲ ಅಂತಂದ್ರೂ ಅಲ್ಲಿ ಇದ್ದಂತಹ ಹಿರಿಯರೆಲ್ಲ ಸೇರಿ ಆ ಹೆಣ್ಣನ್ನು ಬಲವಂತವಾಗಿ ಚಿತೆಗೆ ತಳ್ಳಲ್ಪಡ್ತಾ ಇದ್ರು. ಈ ಒಂದು ಪದ್ಧತಿಯನ್ನು ನಾವು ಸತಿ ಪದ್ಧತಿ ಅಂತ ಕರಿತೀವಿ. ಇನ್ನು ಜಾತಿ ಪದ್ಧತಿ ಅಂತಂದರೆ ಮೇಲು ಕೀಳು ಎಂಬ ಭಾವನೆ. ಮತ್ತು ಬಹುಪತ್ನಿತ್ವ ಅಂತಂದರೆ ಒಬ್ಬ ಪುರುಷನು ಒಂದೇ ಸಮಯದಲ್ಲಿ ಒಂದಕ್ಕಿಂತ ಹೆಚ್ಚು ಹೆಂಡತಿಯರನ್ನು ಮದುವೆ ಆದಾಗ ಅದನ್ನು ನಾವು ಬಹುಪತ್ನಿತ್ವ ಅಂತ ಕರಿತೀವಿ. ಇನ್ನು ಬಾಲ್ಯ ವಿವಾಹ ಅಂತಂದರೆ ಚಿಕ್ಕ ವಯಸ್ಸಿನಲ್ಲೇ ಹುಡುಗ ಹುಡುಗಿಯನ್ನು ಎರಡು ಕುಟುಂಬದವರು ಒಪ್ಪಿ ಮದುವೆ ಮಾಡ್ತಿದ್ದಂತಹ ಒಂದು ಪದ್ಧತಿಗೆ ನಾವು ಬಾಲ್ಯ ವಿವಾಹ ಅಂತ ಕರಿತೀವಿ. ಹಾಗೂ ಎಲ್ಲ ತರಹದ ಈ ರೀತಿಯ ಎಲ್ಲ ಸಮಾಜದಲ್ಲಿ ಇದ್ದಂತಹ ಅನಿಷ್ಟ ಪದ್ಧತಿಗಳನ್ನು ಈ ಬ್ರಹ್ಮ ಸಮಾಜವು ವಿರೋಧವನ್ನು ಮಾಡ್ತಾ ಹೋಗುತ್ತೆ. ರಾಮಮೋಹನ್ ರಾಯ್ ಮತ್ತು ಅವರ ಸಹವರ್ತಿಗಳು ಅರ್ಥಹೀನ ಸತಿ ಪದ್ಧತಿಯನ್ನು ನಿರ್ಮೂಲನೆಗೊಳಿಸುವಂತೆ ಬ್ರಿಟಿಷ್ ಸರ್ಕಾರವನ್ನು ಕೋರಿದರು, ಆಯಿತಾ. ಎಕ್ಸ್ಪೆಷಲಿ ಈ ಸತಿ ಪದ್ಧತಿಯನ್ನು ನಿರ್ಮೂಲನೆ ಮಾಡಬೇಕು ಅಂತ ಹೇಳಿ ಅವರು ಬ್ರಿಟಿಷ್ ಸರ್ಕಾರದ ಹತ್ರ ಹೋಗಿ ಕೋರ್ಕೋತಾರೆ. ಅದರ ಪರಿಣಾಮವಾಗಿ ಆವಾಗ ಭಾರತದಲ್ಲಿ ಆಗ ಇದ್ದಂತಹ ಗವರ್ನರ್ ಜನರಲ್ ಯಾರಪ್ಪ ಅಂತಂದರೆ ವಿಲಿಯಂ ಬೆಂಟಿಕ್ಕು. ವಿಲಿಯಂ ಬೆಂಟಿಕ್ ಏನು ಮಾಡ್ತಾರೆ ಅಂತಂದರೆ ಈ ಸತಿ ಪದ್ಧತಿಯನ್ನು 1829ರಲ್ಲಿ ಈ ಸತಿ ಪದ್ಧತಿ ಒಂದು ಕಾನೂನು ಬಾಹಿರ ಅಂತ ಘೋಷಣೆಯನ್ನು ಮಾಡ್ತಾರೆ. ಪಾಶ್ಚಿಮಾತ್ಯ ಶಿಕ್ಷಣವನ್ನು ಪ್ರತಿಪಾದಿಸಿದ ರಾಜಾರಾಮ್ ಮೋಹನ್ ರಾಯರು ಪ್ರತಿಪಾದಿಸಿದ ರಾಮಮೋಹನ್ ರಾಯ್ ಆ ಮೂಲಕ ಅಮಾನವೀಯ ಪದ್ಧತಿಗಳನ್ನು ತೊಡೆದು ಹಾಕಬಹುದೆಂದು ಬಲವಾಗಿ ನಂಬಿದ್ದರು. ವಿಧವ ಅಂದರೆ ಪಾಶ್ಚಿಮಾತ್ಯ ಶಿಕ್ಷಣವನ್ನು ಪಡೆದುಕೊಂಡ್ರೆ ನಾವು ನಮ್ಮಲ್ಲಿರುವಂತಹ ಮೂಢನಂಬಿಕೆಗಳನ್ನು ಸುಲಭವಾಗಿ ತೆಗೆದುಹಾಕ್ಬೋದು ಅನ್ನೋ ಒಂದು ನಂಬಿಕೆ ರಾಜಾರಾಮ್ ಮೋಹನ್ ರಾಯರ್ದಾಗಿರುತ್ತೆ. ವಿಧವಾ ವಿವಾಹ ಮತ್ತು ಏಕದೇವತಾರಾಧನೆಯ ಪರವಾಗಿದ್ದ ರಾಮಮೋಹನ್ ರಾಯ್ ಅವರು ಸಂವಾದ ಕೌಮುದಿ ಪತ್ರಿಕೆಯ ಮೂಲಕ ಸಾಮಾಜಿಕ ಸುಧಾರಣಾ ಚಳುವಳಿಯ ಪ್ರಕ್ರಿಯೆಯನ್ನು ಆರಂಭಿಸ್ತಾರೆ. ವಿಧವಾ ವಿವಾಹ ಅಂತಂದರೆ ಅತಿ ಚಿಕ್ಕ ವಯಸ್ಸಿಗೆ ಗಂಡನನ್ನು ಕಳೆದುಕೊಂಡಂತಹ ಹೆಣ್ಣು ಮಗಳು ಇನ್ನೂ ಒಂದು ಮದುವೆಯನ್ನು ಆಗಬಹುದು ಅನ್ನೋ ಒಂದು ಪದ್ಧತಿಗೆ ವಿಧವಾ ವಿವಾಹ ಅಂತ ಕರಿತೀವಿ. ನೆಕ್ಸ್ಟು, ವೈಚಾರಿಕತೆಯ ಮೂಲಕ ಹಿಂದೂ ಧರ್ಮವನ್ನು ಪರಿಶುದ್ಧಗೊಳಿಸಲು ರಾಮಮೋಹನ್ ರಾಯ್ ಯತ್ನಿಸಿದರು. ತಮ್ಮ ವಿಚಾರವನ್ನು ಸಮರ್ಥಿಸಲು 5 ಉಪನಿಷತ್ತುಗಳನ್ನು ಸಂಸ್ಕೃತದಿಂದ ಬಂಗಾಳಿ ಭಾಷೆಗೆ ಅವರು ಭಾಷಾಂತರಿಸ್ತಾರೆ. ನೆಕ್ಸ್ಟು, ರಾಮಮೋಹನ್ ರಾಯ್ ಇಂಗ್ಲಿಷ್ ಶಿಕ್ಷಣವನ್ನು ಪ್ರತಿಪಾದಿಸಿದ ಮೊದಲಿಗರಲ್ಲಿ ಒಬ್ಬರು. ತಮ್ಮ ಖರ್ಚಿನಲ್ಲಿ ಇಂಗ್ಲಿಷ್ ಶಾಲೆಗಳನ್ನು ಸಹ ನಡೆಸ್ತಾ ಹೋಗ್ತಾರೆ. ಅದರಲ್ಲಿ ವೇದಾಂತ ಕಾಲೇಜುಗಳನ್ನು ಸಹ ಅವರು ಸ್ಥಾಪನೆ ಮಾಡ್ತಾರೆ. ರಾಮಮೋಹನ್ ರಾಯ್ ಭಾರತೀಯ ಪತ್ರಿಕೋದ್ಯಮದ ಆದ್ಯ ಪ್ರವರ್ತಕರಲ್ಲಿ ಒಬ್ಬರಾಗಿದ್ದಾರೆ. ಹಲವು ನಿಯತಕಾಲಿಕೆಗಳನ್ನು ಅವರು ಪ್ರಕಟಿಸಿದರು. ಒಟ್ಟಿನಲ್ಲಿ ಅವರು ಇಡೀ ಜೀವನವಿಡೀ ಸಾಮಾಜಿಕ ಅನ್ಯಾಯದ ವಿರುದ್ಧ ಹೋರಾಡಿದರು. ಅವರ ಸಮಾಜಮುಖಿ ಕಾರ್ಯಗಳನ್ನು ಮುಂದೆ ದೇವೇಂದ್ರನಾಥ್ ಟ್ಯಾಗೂರ್, ಇದು ಪ್ರಮುಖವಾದುದು, ದೇವೇಂದ್ರನಾಥ್ ಟ್ಯಾಗೂರ್ ಮತ್ತು ಕೇಶವ್ ಚಂದ್ರ ಸೇನ್ ಮುಂದುವರೆಸಿದರು. ಇಲ್ಲಿ ಸಂವಾದ ಕೌಮುದಿ ಪತ್ರಿಕೆಯ ಸ್ಥಾಪಕರು ಯಾರು ಅಂತ ಕೇಳ್ತಾರೆ, ಇದು ರಾಜಾರಾಮ್ ಮೋಹನ್ ರಾಯ್. ಮತ್ತು ಸತಿ ಪದ್ಧತಿಯನ್ನು ನಿಷೇಧ ಮಾಡಿದವ ಬ್ರಿಟಿಷ್ ಅಧಿಕಾರಿ ಯಾರು ಅಂತಂದರೆ ವಿಲಿಯಂ ಬೆಂಟಿಕು. ಎಷ್ಟರಲ್ಲಿ ನಿಷೇಧ ಆಯಿತು ಅಂತಂದರೆ 1829ರಲ್ಲಿ. ಇಷ್ಟು ಅಂಶಗಳನ್ನು ನೀವು ನೆನಪಲ್ಲಿಟ್ಕೋಬೇಕಾಗುತ್ತೆ. ನಿಮಗಿದು ತಿಳಿದಿರಲಿ ನೋಡಿ, ರಾಜ ಎಂಬುದು ರಾಮ ಮೋಹನ್ ರಾಯ್ ಅವರಿಗೆ ಮೊಘಲ್ ಬಾದಶಹ ಸಾಮಾನ್ಯ ಶಕ 1829ರಲ್ಲಿ ನೀಡಿದಂತಹ ಬಿರುದಾಗಿರುತ್ತೆ. ಇದೊಂದನ್ನು ನೀವು ನೆನಪಿಟ್ಕೋಬೇಕು.